ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಚಿತ್ರ ವಸಿಷ್ಠ. ಇದೀಗ ಮುಖ್ಯಾಂಶಗಳು. ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಸೈಟನ್ನು ಸಂಬಂಧಿಕರ ಹೆಸರಿಗೆ ಬೇನಾಮಿ ಮಾಡಿದ್ದೀರಲ್ಲ, ಇದು ಯಾರ ಆಸ್ತಿ? ಬಿಜೆಪಿ ಮುಖಂಡ ದೇವರಾಜೇಗೌಡ ಸಂಸದರ ವಿರುದ್ಧ ಆಕ್ರೋಶ.
ನಾವೇನು ಪ್ರಾಮಾಣಿಕರು, ನಾನು ನಿಮ್ಮ ಬಗ್ಗೆ ಬೇರೆ ಹಗುರ ಮಾತಾಡೋಕೆ ಹೋಗಲ್ಲ. ನಾನಲ್ಲಿ ನಿಮ್ಮ ದಾಖಲೆಯನ್ನು ಇವತ್ತು ಅನಿವಾರ್ಯವಾಗಿ ಇಡಬೇಕಾಯಿತು, ಬಂದು ಇಡ್ತಾ ಇದ್ದೀನಿ ನಾನಲ್ಲಿ. ನೀವು ಸಾಚ ಇದ್ದೀನಿ ಅಂತ ಹೇಳ್ತಿದ್ರಲ್ಲ, ನೀವು ಹಾಸನದಲ್ಲಿ ಒಂದು ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಒಂದು ನಿವೇಶನವನ್ನು, ಒಂದು ಸೈಟನ್ನು, ಅಂದರೆ ಚಿಕ್ಕದಲ್ಲ ದೊಡ್ಡ ಸೈಟನ್ನು ನಿಮ್ಮ ತಾತ ಅವರು ಅವತ್ತಿನ ದಿವಸ ಬೇನಾಮಿ ಹೆಸರಿಗೆ ಮಾಡಿ ಅದನ್ನು ಬೇನಾಮಿ ಟ್ರಾನ್ಸಾಕ್ಷನ್, ಈಗ ಕೋರ್ಟಲ್ಲಿ ಕೇಸ್ ಇದೆ, ಅದು ಭಾಳ 5-6 ಸರೌಂಡಿಂಗ್ ಸುತ್ತಿಗೆ ಬಂದು ನಿಮ್ಮ ಹೆಸರಿಗೆ ಬಂದ ಗೊತ್ತಾಗ್ತದೆ ಅಂತೇಳಿ ತಾವು ತಮ್ಮ ಚಿಕ್ಕಮ್ಮನ ಹೆಸರಿಗೆ, ಆರ್ತಿ ಅನ್ನೋರ ಹೆಸರಿಗೆ ರಿಜಿಸ್ಟರ್ ಮಾಡಿಸಿದಿರಲ್ಲ, ಇದು ಯಾರ ಸೈಟ್ ಇದು? ಇದೆಲ್ಲ ಅಕ್ರಮ ಅಲ್ವಾ ಇದು ಮಾಡಿರೋದು ನೀವು? ನಾವೇನು ಮಾಡಿಲ್ಲ, ನಾವು ಸಾಚ ಇದ್ದೀವಿ ನಾವು ಅಂತ ಹೇಳ್ತೀರಲ್ಲ, ಹೇಳೋ ಅವಶ್ಯಕತೆ ಇತ್ತಿಲ್ಲ ನನಗೆ. ನಾನು ಅನಿವಾರ್ಯವಾಗಿ ಇವತ್ತು ನಾನು ಯಾರೋ ಬೇರೆಯವ್ರನ್ನ ಅವ್ರು ಸಾಚ ಅಂತ ನಾನು ಹೊಗಳ್ತಾ ಇಲ್ಲ. ಅಲ್ಲಿ ನೀವು ಬೇರೆಯವ್ರ ಬಗ್ಗೆ ಮಾತನಾಡ್ಬೇಕಾದ್ರೆ ನಿಮ್ಮದು ಎಷ್ಟು ಕೊಳಕಿದೆ ಅನ್ನೋದಕ್ಕೆ ನಾನು ಇವತ್ತು ದಾಖಲೆ ಬಿಡುಗಡೆ ಮಾಡಿದ್ದೀನಿ. ಇದನ್ನು ನಾನು ಬಿಡುಗಡೆ ಮಾಡಿರೋ ದಾಖಲೆಗಳನ್ನ ನೀವಿಲ್ಲ ಅಂತ ಸಾಬೀತುಪಡಿಸಿ. ನಾನು ಮುಂದೆ ನೀವು ಯಾವತ್ತೂ ನಾವು ರಾಜಕೀಯ ಮಾತಾಡಲ್ಲ ನಾನು ನಿಮ್ಮ ವಿರುದ್ಧವಾಗಿ.